ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಇತಿಹಾಸದಲ್ಲಿ ಬ್ಲಾಕ್ 1ರಲ್ಲಿರುವಂತಹ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ ಶೇರ್ ಷಾ ಅವನ ಸುಧಾರಣೆಗಳು, ಶೇರ್ ಶಾನ ಆಡಳಿತ ಸುಧಾರಣೆಗಳು ತುಂಬಾ ಮುಖ್ಯವಾಗಿರುವಂಥದ್ದು. 15 ಅಂಕಕ್ಕೆ ಬಂದಿದೆ. 2020ರಲ್ಲಿ 15 ಅಂಕಕ್ಕೆ ಬಂದಿದೆ. ಹಾಗೆ 2023ರ ಪ್ರಶ್ನೆ ಪತ್ರಿಕೆಯಲ್ಲಿ ಇದನ್ನೇ ಅವರು 10 ಅಂಕಕ್ಕೂ ಕೂಡ ಕೊಟ್ಟಿದ್ದಾರೆ. ಅದರಿಂದ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ 27ಕ್ಕೆ ಹೋಗುವ. 27ರಲ್ಲಿ ಶೇರ್ ಶಾನ ಸುಧಾರಣೆಗಳು ಇದೆ ನೋಡಿ. ಇದರಲ್ಲಿ ಶೇರ್ ಶಾನ ಸುಧಾರಣೆಗಳ ಬಗ್ಗೆ ಸಂಪೂರ್ಣವಾಗಿ ಕೇಳಿದಾಗ ಎಲ್ಲವನ್ನು ಕೂಡ ನಾವು ಬರೀಬೇಕಾಗ್ತದೆ 15 ಅಂಕಕ್ಕೆ ಬಂದಾಗ. ಇನ್ನು ಕೆಲವೊಮ್ಮೆ ಏನು ಮಾಡ್ತಾರೆ ಅಂದರೆ ಶೇರ್ ಶಾಹನ ಭೂಕಂದಾಯದ ಸುಧಾರಣೆ ಎಂದು ಪ್ರತ್ಯೇಕವಾಗಿ ಕೇಳ್ತಾರೆ. ಆವಾಗ ನಾವು ಭೂಕಂದಾಯದ ಸುಧಾರಣೆಗಳನ್ನು ಬರಿಬೇಕಾಗ್ತದೆ. ಮೂರು ಮುಖ್ಯವಾದ ಪಾಯಿಂಟ್ಸ್ಗಳು ಇದೆ. ಆ ಮೂರು ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಕಲ್ತುಕೊಂಡ್ರೆ ಆ ಮೂರು ಪಾಯಿಂಟ್ಸನ್ನೇ ವಿವರಿಸ್ತಾ ವಿವರಿಸ್ತಾ ಹೋದರೆ ಆಯಿತು. ಶೇರ್ ಶಾನ ಭೂಕಂದಾಯದ ಸುಧಾರಣೆ ಅಂತ ಹೇಳಿದ ಕೂಡಲೇ ಇದನ್ನು ಮಾತ್ರ ಬರಿಬೇಕಾಗ್ತದೆ. ಪ್ರಾಂತ್ಯಾಡಳಿತ ಸುಧಾರಣೆ ಅಂತ ಹೇಳಿದ ಕೂಡಲೇ ಈ ಮೂರು ಪಾಯಿಂಟ್ಸ್ ಇದೆ, ಅದನ್ನು ಮಾತ್ರ ಬರಿಬೇಕಾಗ್ತದೆ. ಅವರು 15 ಅಂಕಕ್ಕೆ ಏನು ಮಾಡ್ತಾರೆ ಅಂದರೆ ಶೇರ್ಷಾನ ಆಡಳಿತ ಸುಧಾರಣೆಗಳನ್ನು ಬರೆಯಿರಿ ಅಥವಾ ಶೇರ್ಷಾನ ಸುಧಾರಣೆಗಳನ್ನು ತಿಳಿಸಿ ಅಂತ ಕೇಳಿದಾಗ ನಾವು ಕೇಂದ್ರಾಡಳಿತ ಸುಧಾರಣೆಗಳನ್ನು ಕೂಡ ಬರಿಬೇಕು, ಪ್ರಾಂತ್ಯಾಡಳಿತ ಸುಧಾರಣೆಗಳನ್ನು ಬರಿಬೇಕು, ಹಾಗೆಯೇ ಭೂಕಂದಾಯದ ಸುಧಾರಣೆಗಳನ್ನು ಕೂಡ ನಾವು ಬರಿಬೇಕಾಗ್ತದೆ. ಅದಾದ ನಂತರ ಸಂಪೂರ್ಣವಾಗಿ ಸೈನಿಕ ಸುಧಾರಣೆಗಳು, ಪೊಲೀಸ್ ಸುಧಾರಣೆಗಳು, ನ್ಯಾಯಾಂಗ ಸುಧಾರಣೆಗಳನ್ನು ಕೂಡ ನಾವು ಬರಿಬೇಕಾಗ್ತದೆ. ಒಟ್ಟು 4 ಬೇರೆ ಬೇರೆ ಸುಧಾರಣೆಗಳನ್ನೆಲ್ಲ ಮಾಡಿರುವಂಥದ್ದನ್ನು ಎಲ್ಲವನ್ನು ಕೂಡ ನಾವು ಬರಿಬೇಕಾಗ್ತದೆ. ಆಡಳಿತದ ಬಗ್ಗೆ ಕೇಳಿದಾಗ ಬರೆಯುವಂಥದ್ದು. ಮೊದಲಿಗೆ ನಾವು ಶೇರ್ಷಾಹನ ಬಗ್ಗೆ ತಿಳ್ಕೊಳ್ಳುವ. ಶೇರ್ ಷಾ ಉತ್ತಮ ಸೈನ್ಯಾಧಿಕಾರಿಯಾಗಿದ್ದಂತೆ ದಕ್ಷ ಆಡಳಿತಗಾರನು ಕೂಡ ಅವನಾಗಿದ್ದ, ಶ್ರೇಷ್ಠ ಸೈನಿಕನಾಗಿದ್ದ, ಹಾಗೆ ಆಡಳಿತ ಅಧಿಕಾರಿ ಕೂಡ ಆಗಿದ್ದ. ಒಳ್ಳೆಯ ಆಡಳಿತ ಸುಧಾರಣೆಗಳನ್ನು ಕೂಡ ಮಾಡ್ತಾ ಹೋದ. ಯಾರು? ಶೇರ್ಷಾ. ಅವನು ಇದ್ದಂತಹ ಕಾಲದಲ್ಲಿ, ಅಲ್ಪ ಕಾಲದಲ್ಲಿ ಬಹುದೊಡ್ಡ ಖ್ಯಾತಿವಂತನಾದಂಥವನು ಶೇರ್ಷಾ. ಬೇರೆ ಬೇರೆ ರೀತಿಯ ಆಡಳಿತಗಳನ್ನು ಮಾಡಿದ, ಬೇರೆ ಬೇರೆ ರೀತಿಯಲ್ಲಿ ಸುಧಾರಣೆಗಳನ್ನು ಮಾಡಿದ, ಅದನ್ನು ಜನರಿಗೆ ಕೂಡ ಉತ್ತಮವಾಗುವುದನ್ನೇ ಕೊಟ್ಟ. ಅವನು ಉತ್ತಮ ಸೈನ್ಯಾಧಿಕಾರಿ. ಮೊದಲೇ ಅವನು ಏನಾಗಿದ್ದ ಅಂದರೆ ಸೈನ್ಯದ ಅಧಿಕಾರಿಯಾಗಿದ್ದಂಥವನು ಶೇರ್ಷಾ. ನಂತರ ರಾಜ್ಯವನ್ನು ಆಳುವಂಥದ್ದು, ನಂತರ ರಾಜನಾಗುವಂಥದ್ದು, ಒಳ್ಳೆಯ ಆಡಳಿತವನ್ನು ಮಾಡ್ತಾನೆ, ದಕ್ಷವಾದ ಆಡಳಿತವನ್ನು ಕೂಡ ಅವನು ಹೊಂದಿದ್ದ. ಮೊದಲನೆಯದಾಗಿ ಕೇಂದ್ರಾಡಳಿತ ಸುಧಾರಣೆ. ಇದರಲ್ಲಿ ಮುಖ್ಯವಾದಂತಹ ಪಾಯಿಂಟ್ಸ್ಗಳು ಕೇಂದ್ರಾಡಳಿತ ಸುಧಾರಣೆಗಳು.
ಪ್ರಾಂತ್ಯಾಡಳಿತ ಸುಧಾರಣೆಗಳು, ಭೂಕಂದಾಯ ಸುಧಾರಣೆಗಳು, ಸೈನಿಕ ಸುಧಾರಣೆಗಳು, ಪೊಲೀಸ್ ಸುಧಾರಣೆಗಳು, ನ್ಯಾಯಾಂಗ ಸುಧಾರಣೆಗಳು, ಜನ ಉಪಯೋಗಿ ಕ್ರಮಗಳನ್ನು ಮಾಡಿರುವಂಥದ್ದು, ಜನ ಉಪಯೋಗಿ ಕ್ರಮಗಳನ್ನು ಮಾಡಿರುವಂಥದ್ದನ್ನು ಕಾಣಬಹುದು. ಇವಾಗ ಪಾಯಿಂಟ್ಸನ್ನು ಬರಿಬೇಕಾದ್ರೆ ಕೇಂದ್ರಾಡಳಿತ ಸುಧಾರಣೆ, ಪ್ರಾಂತ್ಯಾಡಳಿತ ಸುಧಾರಣೆ, ಭೂಕಂದಾಯದ ಸುಧಾರಣೆ, ಪೊಲೀಸ್ ಸುಧಾರಣೆ, ಸೈನಿಕ ಸುಧಾರಣೆ, ನ್ಯಾಯಾಂಗ ಸುಧಾರಣೆ ಅಂತ 6 ಪಾಯಿಂಟ್ಸ್ಗಳನ್ನು ಹಾಗೂ ಜನೋಪಯೋಗಿ ಕ್ರಮಗಳನ್ನು ಕೈಗೊಂಡಿರುವಂಥದ್ದು. ಒಟ್ಟು 7 ಪಾಯಿಂಟ್ಸನ್ನು ಮೊದಲನೇದಾಗಿ 7 ಪಾಯಿಂಟ್ಸನ್ನು ಬರಿಬೇಕು. ಶೇರ್ ಷಾನ ಸುಧಾರಣೆಗಳನ್ನು ಕೇಳಿದಾಗ ಆ 7 ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಬೇಕು. ಯಾವುದೆಲ್ಲ ಗೊತ್ತಾಯ್ತಲ್ಲ? ಕೇಂದ್ರಾಡಳಿತ ಸುಧಾರಣೆಗಳು ಅಂದರೆ ಇದು ಮೇನ್ ಪಾಯಿಂಟ್, ಅದರೊಳಗೆ ಬೇರೆ ಬೇರೆ ವಿಷಯಗಳಿದೆ, ಅದನ್ನು ನಂತರ ನೋಡುವ. ಕೇಂದ್ರಾಡಳಿತ ಸುಧಾರಣೆಗಳು, ಪ್ರಾಂತ್ಯಾಡಳಿತ ಸುಧಾರಣೆಗಳು, ಭೂಕಂದಾಯದ ಸುಧಾರಣೆಗಳು, ಸೈನಿಕ ಸುಧಾರಣೆ, ಪೊಲೀಸ್ ಸುಧಾರಣೆ, ನ್ಯಾಯಾಂಗ ಸುಧಾರಣೆ, ಜನ ಉಪಯೋಗಿ ಕ್ರಮಗಳು. ಈ ಪಾಯಿಂಟ್ಸನ್ನು ನಾವು ಮೊದಲಿಗೆ ಬರಿಬೇಕು. ಕೇಂದ್ರಾಡಳಿತ ಸುಧಾರಣೆಗಳಲ್ಲಿ ಏನೆಲ್ಲ ಮಾಡಿದ ಅವನು? ಮೊದಲನೇದಾಗಿ ಸುಲ್ತಾನನಾದ. ಎಲ್ಲ ಅಧಿಕಾರವೂ ಕೂಡ ಶೇರ್ಷಾನಲ್ಲಿ ಕೇಂದ್ರೀಕೃತವಾಗಿತ್ತು. ಏನೇ ವಿಷಯಗಳು ಬಂದಾಗ ಅದು ಸುಲ್ತಾನನ ಕೈಯಲ್ಲಿರುವಂಥದ್ದು. ಶೇರ್ಷಾನು ಸುಲ್ತಾನನಾದನು. ಇಲಾಖೆಗಳು, ದಿವಾನ್ ಇಲಾಖೆಗಳನ್ನೆಲ್ಲ ಮಾಡಿದನು, ಇಲಾಖೆಗಳನ್ನು ಮಾಡಿದನು ಮತ್ತು ಸುಲ್ತಾನನಾಗಿರುವಂತಹ 2 ಪಾಯಿಂಟ್ಸ್ಗಳನ್ನು ಕೇಂದ್ರಾಡಳಿತ ಸುಧಾರಣೆಗಳಲ್ಲಿ ಕಾಣ್ಬೋದು. ಏನು ಸುಲ್ತಾನ್ ಅಂದರೆ? ಸುಲ್ತಾನ್ ಅಂದರೆ ಎಲ್ಲವನ್ನು ತನ್ನ ಹತೋಟಿಯಲ್ಲಿ ಇಡುವಂಥವನು, ಅವನು ಸುಲ್ತಾನ. ಎಲ್ಲ ಅಧಿಕಾರವು ಶೇರ್ ಷಾಹನ ಕೇಂದ್ರೀಕೃತವಾಗಿತ್ತು. ನ್ಯಾಯ ತೀರ್ಮಾನ ಮಾಡುವುದರಲ್ಲಿ ಸುಲ್ತಾನನದೇ ಅಂತಿಮ ತೀರ್ಮಾನ. ಈಗ ಯಾವ ರೀತಿ ನಮಗೆ ನ್ಯಾಯಾಲಯದಲ್ಲಿ ಈಗ ನ್ಯಾಯಮೂರ್ತಿಗಳು ಏನೆಲ್ಲ ನಿರ್ಧಾರವನ್ನು ತಗೊಳ್ತಾರೆ ಅದು ಅಂತಿಮವಾಗಿರ್ತದಲ್ವ, ಅದೇ ರೀತಿಯಲ್ಲಿ ಆಗಿನ ಕಾಲದಲ್ಲಿ ಅಂದರೆ ಶೇರ್ ಷಾನ ಆಡಳಿತ ಸಮಯದಲ್ಲಿ ಅವನೇ ಸುಲ್ತಾನನಾಗಿದ್ದ. ಸುಲ್ತಾನ ಅಂದರೆ ಎಲ್ಲವನ್ನು ಅವನ ಕೇಂದ್ರದಲ್ಲಿರುವಂಥದ್ದು, ಎಲ್ಲ ಅಧಿಕಾರವು ಅವನ ಕೈಯಲ್ಲಿರುವಂಥದ್ದು. ಒಂದು ತೀರ್ಪನ್ನು ಕೊಡಬೇಕಾದ್ರೆ ಅವನು ಕೊಟ್ಟಂತಹ ತೀರ್ಪಿದೆಯಲ್ಲ ಅದುವೇ ಅಂತಿಮವಾಗಿರುವಂಥದ್ದು. ಎಲ್ಲ ರೀತಿಯ ಕ್ರಿಮಿನಲ್ ಮೊಕದ್ದಮೆಗಳನ್ನು, ಮೊಕದ್ದಮೆ ಇರ್ತದಲ್ಲ ಅಂದರೆ ಕೇಸ್ಗಳು, ಕ್ರಿಮಿನಲ್ ಕೇಸ್ಗಳೆಲ್ಲ ಬರ್ತದಲ್ಲ, ಅದನ್ನೆಲ್ಲವನ್ನು ಕೂಡ ಸುಲ್ತಾನನೇ ವಿಚಾರಣೆಯನ್ನು ಮಾಡ್ತಾ ಇದ್ದ. ಸುಲ್ತಾನ ಅಂದರೆ ಯಾರಿಲ್ಲಿ? ಶೇರ್ ಶಹಾ. ಆಡಳಿತಕ್ಕೆ ಸಂಬಂಧಿಸಿದ ಎಲ್ಲ ತೀರ್ಮಾನಗಳನ್ನು ಕೂಡ ಯಾರು ತೆಗೆದುಕೊಳ್ತಾ ಇದ್ರು? ಶೇರ್ ಶಾನೇ ತೆಗೆದುಕೊಳ್ತಾ ಇದ್ದ. ಆತನ ಮಂತ್ರಿಗಳು ಮತ್ತು ನೋಬಲರು ಅವುಗಳನ್ನು ಕಾರ್ಯಗತಗೊಳಿಸ್ತಾ ಇದ್ದರು. ಶೇರ್ ಶಹಾನ ಮುಖ್ಯ ಉದ್ದೇಶ ಏನಾಗಿತ್ತು ಅಂದರೆ ಅವನ ಪ್ರಜೆಗಳ ಒಳಿತಿನ ಬಗ್ಗೆ ಅವನು ತುಂಬ ತಲೆಬಿಸಿ ಮಾಡ್ಕೊಳ್ತಾ ಇದ್ದ. ಪ್ರಜೆಗಳ ಒಳಿತನ್ನೇ ಅವನು ನೋಡ್ತಾ ಇದ್ದ.
ಅವನ ಆಡಳಿತ ಕ್ರಮ ಯಾವ ರೀತಿಯಲ್ಲಿತ್ತು ಅಂದರೆ ಪರ್ಷಿಯನ್ ದೇಶದ ಮಾದರಿಯನ್ನು ಹೋಲ್ತಾ ಇದ್ದಂತಹ ಆಡಳಿತವನ್ನು ಶೇರ್ ಶಾಹನು ಮಾಡ್ತಾ ಇದ್ದ. ಈ ದೆಹಲಿಯ ಸುಲ್ತಾನರು ಅನುಸರಿಸಿದ ಮಾದರಿಯನ್ನೇ ಶೇರ್ ಶಾಹನು ಮುಂದುವರಿಸಿಕೊಂಡು ಹೋಗ್ತಾನೆ. ಕೇಂದ್ರಾಡಳಿತವನ್ನು 6 ವಿಭಾಗಗಳಾಗಿ ಮಾಡ್ತಾನೆ ಅವನು. ಈ ಕೇಂದ್ರಾಡಳಿತ ಸುಧಾರಣೆಗಳಲ್ಲಿ 6 ವಿಭಾಗಗಳನ್ನು ಮಾಡ್ತಾನೆ. ಆ ವಿಭಾಗಗಳು ಅವುಗಳನ್ನು ದಿವಾನಿಗಳೆಂದು ಕರೆದರು. ಪ್ರತಿಯೊಂದು ಇಲಾಖೆಗೂ ಪ್ರತ್ಯೇಕವಾದ ಮಂತ್ರಿಗಳು ಮತ್ತು ಮೇಲ್ವಿಚಾರಕರು ಇರುತ್ತಿದ್ದರು. ಮೇಲ್ವಿಚಾರಕರನ್ನು ಮಾಡಬೇಕಿತ್ತು. ದಿವಾನ್ ಅಂದರೆ ಇಲಾಖೆಗಳು, ಬೇರೆ ಬೇರೆ ಇಲಾಖೆಗಳನ್ನೆಲ್ಲ ಮಾಡ್ತಾನೆ. ಅದರಲ್ಲಿ ನಾವು ಎಲ್ಲವನ್ನು ಅದರ ಹೆಸರುಗಳನ್ನೆಲ್ಲ ನೆನಪಲ್ಲಿ ಇಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಒಮ್ಮೆ ಜಸ್ಟ್ ಅದರೊಳಗಿರುವಂತಹ ವಿವರಣೆಯನ್ನು ತಿಳ್ಕೊಳ್ಳಿ. ಅದರಲ್ಲಿ ದಿವಾನ್ ಇ ಆರಿನ್, ದಿವಾನ್ ಇ ರಸಾಲತ್, ದಿವಾನ್ ಇನ್ ಇಕ್ಷಾ ಎಂಬ ಎಲ್ಲ ಬೇರೆ ಬೇರೆ ಇಲಾಖೆಗಳನ್ನು ಮಾಡಿದ್ದ. ನೀವು ಈ ರೀತಿ ಬರಿಬೋದು. ಕೆಲವೊಂದು 6 ಪ್ರಮುಖ ಇಲಾಖೆಗಳನ್ನೆಲ್ಲ ಮಾಡಿದ್ದ. 4 ಮಂತ್ರಿಗಳಲ್ಲದೆ ಇನ್ನೂ 2 ಪ್ರಮುಖ ಇಲಾಖೆಗಳಿದ್ದವು. ಅವು ದಿವಾನ್ ಇ ಖಾಸಾ, ದಿವಾನ್ ಇ ಬರಿ, ದಿವಾನ್ ಇ ಖಾಸಾ ಇಲಾಖೆಯ ಪ್ರಮುಖ ಮುಖ್ಯ ಖಾಜಿಯಾಗಿದ್ದನು. ಈತನ ನ್ಯಾಯಾಡಳಿತವನ್ನು ನೋಡಿಕೊಳ್ತಾ ಇದ್ರು. ಅಂದರೆ ಕೇಂದ್ರಾಡಳಿತವನ್ನು ನಾವೇನು ಬರಿಬೇಕು ಅಂದರೆ ಸುಲ್ತಾನ ಮತ್ತು ದಿವಾನ್ ಇಲಾಖೆಗಳನ್ನಾಗಿ ಮಾಡಿದ್ದ. ಸುಲ್ತಾನ ಅಂದರೆ ಎಲ್ಲ ಅವನ ಕೈಯಲ್ಲಿತ್ತಿದ್ದು, ಯಾವುದೇ ವಿಷಯ ಇರ್ಬೋದು, ನ್ಯಾಯ ಆಗಿರ್ಬೋದು, ಕೇಸ್ಗಳಿರ್ಬೋದು, ಮೊಕದ್ದಮೆಗಳು ಎಲ್ಲವನ್ನು ಕೂಡ ಅವನ ತೀರ್ಮಾನವೇ ಅಂತಿಮವಾಗಿತ್ತು. ಆಮೇಲೆ ಅವನು ಕೇಂದ್ರಾಡಳಿತವನ್ನು 6 ವಿಭಾಗಗಳಾಗಿ ವಿಂಗಡಿಸ್ತಾನೆ. ಬೇರೆ ಬೇರೆ ಇಲಾಖೆಗಳನ್ನೆಲ್ಲ ಮಾಡ್ತಾನೆ. ಅದಕ್ಕೆ ಪ್ರತ್ಯೇಕವಾದ ಮೇಲ್ವಿಚಾರಕರು, ಮಂತ್ರಿಗಳನ್ನೆಲ್ಲ ಮಾಡ್ತಾರೆ. ಈ ಮಂತ್ರಿಗಳೇ ಎಲ್ಲವನ್ನು ಕೂಡ ನೋಡಿಕೊಂಡು ಅವರಿಗೆ ತಿಳಿಸ್ತಾ ಇದ್ದರು. 4 ಮಂತ್ರಿಗಳಲ್ಲದೆ 2 ಪ್ರಮುಖ ಇಲಾಖೆಗಳನ್ನು ಕೂಡ ಅವನು ಮಾಡ್ತಾನೆ. ಇದು ಕೇಂದ್ರಾಡಳಿತ ಸುಧಾರಣೆಗಳಲ್ಲಿ ಬರುವಂತಹ ವಿಷಯ. ಇನ್ನು ಪ್ರಾಂತ್ಯಾಡಳಿತ ಸುಧಾರಣೆಯಲ್ಲಿ ಯಾವೆಲ್ಲ ವಿಷಯಗಳು ಬರ್ತದೆ ಅಂದರೆ ಸರ್ಕಾರ, ಪರಗಣಗಳು, ಗ್ರಾಮಗಳು ಎನ್ನುವಂತಹ ವಿಚಾರಗಳು ಬರ್ತದೆ. ಸರಕಾರ, ಅವನು ಶೇರ್ ಶಾಹನ ಆಡಳಿತದಲ್ಲಿ ಸರಕಾರ ಬಹುದೊಡ್ಡ ಆಡಳಿತದ ಘಟಕವಾಗಿತ್ತು. ಎಲ್ಲವನ್ನು ನೋಡಿಕೊಳ್ಳುವಂಥದ್ದು ಈ ಸರ್ಕಾರದಲ್ಲಿತ್ತು. ಶಾಂತಿ, ಸರಕಾರದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದು ಅವನ ಕರ್ತವ್ಯವಾಗಿತ್ತು. ಅದರ ಜೊತೆಗೆ ಶೇರ್ ಶಾಹನಿಗೆ ಸಹಾಯಕನಾಗಿ ಶೇಖ್ದಾರರಿಗೆ ಆಯಾಯ ಸರಕಾರಗಳ ಕಂದಾಯ, ಇತರ ತೆರಿಗೆಗಳನ್ನು ವಸೂಲು ಮಾಡಲಿಕ್ಕೆ ಸಹಾಯವನ್ನು ಕೂಡ ಮಾಡ್ತಾಯಿದ್ರು. ಸರಕಾರದ ಮತ್ತೊಬ್ಬ ಅಧಿಕಾರಿ ಮುಖ್ಯ ಮುನ್ಸಿಫ್. ಈತನ ಮುಖ್ಯ ಕರ್ತವ್ಯವೆಂದರೆ ಸರಕಾರಗಳಲ್ಲಿ ನಡೆಯುತ್ತಿದ್ದ ಸಿವಿಲ್ ವ್ಯಾಜ್ಯಗಳನ್ನು ತೀರ್ಮಾನ ಮಾಡಿ ನ್ಯಾಯವನ್ನು ಕೂಡ ದೊರಕಿಸಿಕೊಡಬೇಕಿತ್ತು. ಕ್ರಿಮಿನಲ್ ಮೊಕದ್ದಮೆ ಮಾತ್ರ ಅಲ್ಲ, ಸಿವಿಲ್ ಮೊಕದ್ದಮೆಗಳನ್ನು ಕೂಡ ಅವನು ವಿಚಾರಣೆಯನ್ನು ಮಾಡಿ ತೀರ್ಮಾನವನ್ನು ಕೊಡಬೇಕಿತ್ತು. ಅವನು ಕೊಡುವಂತಹ ತೀರ್ಮಾನಗಳೇ ಅಂತಿಮವಾಗಿದ್ದವು. ಇನ್ನು ಪರಗಣಗಳು, ಪ್ರತಿಯೊಂದು ಸರಕಾರಗಳನ್ನು ಶೇರ್ ಷಾ ಏನು ಮಾಡ್ತಾ ಇದ್ದ ಅಂದರೆ ಪರಗಣಗಳಾಗಿ ಅದನ್ನು ವಿಂಗಡಣೆಯನ್ನು ಮಾಡ್ತಾ ಇದ್ದ. ಪ್ರತಿಯೊಂದು ಪರಗಣಗಳಲ್ಲಿಯೂ ಕೂಡ ಶೇರ್ ಷಾ ಬೇರೆ ಬೇರೆ ಜನರನ್ನು, ಅನೇಕ ಅಧಿಕಾರಿಗಳನ್ನು ಅದಕ್ಕೆ ನೇಮಕ ಮಾಡಿದ. ಅಧಿಕಾರಿಗಳನ್ನು ನೇಮಕ ಮಾಡಿ ಆ ಅಧಿಕಾರಿಗಳಿಗೆ ಪ್ರತ್ಯೇಕವಾದ ಕೆಲಸಗಳನ್ನು ಕೂಡ ಕೊಡ್ತಾನೆ, ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೂಡ ಕೊಡ್ತಾನೆ. ಈ ರೀತಿ ಪರಗಣಗಳನ್ನು ಕೂಡ ವಿಂಗಡಣೆಯನ್ನು ಮಾಡಿ ಅದಕ್ಕೆ ಬೇಕಾದ ಅಧಿಕಾರಗಳನ್ನು, ಅಧಿಕಾರಿಗಳನ್ನು ಕೂಡ ನೇಮಕ ಮಾಡ್ತಾನೆ. ಅದಾದ ನಂತರ ಗ್ರಾಮಗಳು. ಗ್ರಾಮ ರಾಜ್ಯದ ಅತ್ಯಂತ ಕೆಳಗಿನ ಆಡಳಿತ ಘಟಕವಾಗಿತ್ತು. ಪಂಚಾಯಿತಿಗಳು ಅವುಗಳ ಮೇಲ್ವಿಚಾರಣೆಯನ್ನು ಮಾಡ್ತಾಯಿದ್ರು. ಗ್ರಾಮಗಳ ಎಲ್ಲ ರೀತಿಯ ವ್ಯವಹಾರಗಳನ್ನು, ಆಡಳಿತಗಳನ್ನು ಪಂಚಾಯಿತಿ ಮಾಡುವಂಥದ್ದು. ಪಂಚಾಯಿತಿಗಳು ಎಲ್ಲ ಪಡೆದುಕೊಂಡ ವಿಚಾರಗಳು ರಾಜನಿಗೆ ತಿಳಿಸುವಂಥ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ರು. ಅಲ್ಲಿ ಪಂಚಾಯಿತಿಗೂ ಕೂಡ ಮುಖ್ಯಸ್ಥರನ್ನು ನೇಮಕ ಮಾಡಿ ಮುಖ್ಯ ಅಧಿಕಾರಿ ಅಂತ ಒಂದು ನಿಯೋಜನೆಯನ್ನು ಕೂಡ ಮಾಡ್ತಾಯಿದ್ರು. ಅವರೆಲ್ಲರೂ ಕೂಡ ಸರಕಾರದ ಒಂದು ಸಂಬಳವನ್ನು ಪಡೆಯುವಂಥ ಒಂದು ವ್ಯವಸ್ಥೆ ಕೂಡ ಇತ್ತು. ಇದಾದ ನಂತರ ಭೂಕಂದಾಯದ ಸುಧಾರಣೆ. ಈ ಭೂಕಂದಾಯದ ಸುಧಾರಣೆಯನ್ನು ಪ್ರತ್ಯೇಕವಾಗಿಯೂ ಕೂಡ ಕೇಳ್ತಾರೆ ಸ್ನೇಹಿತರೆ. ಶೇರ್ ಶಾಹನ ಸುಧಾರಣೆಗಳಲ್ಲಿ ಭೂಕಂದಾಯದ ಬಗ್ಗೆ ತಿಳಿಸಿ ಅಂತ ಕೇಳಿದಾಗ ನಾವು ಇದನ್ನು ಬರೀಬೇಕಾಗ್ತದೆ. ಶೇರ್ ಶಾಹನ ಆಡಳಿತದ ಸಮಯದಲ್ಲಿ ಶೇರ್ ಶಾಹನು ರೈತರ ಮನಸ್ಸನ್ನು ಚೆನ್ನಾಗಿ ತಿಳ್ಕೊಳ್ತಾ ಇದ್ದ. ಯಾಕಂದರೆ ಶೇರ್ ಶಾಹನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಶೇರ್ ಶಾಹನ ತಂದೆ ಒಂದು ಎಸ್ಟೇಟಿನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾಯಿದ್ರು. ಭೂಕಂದಾಯದ ಸಮಸ್ಯೆಗಳ ಬಗ್ಗೆ ಅನುಭವವನ್ನು ಹೊಂದಿದ್ರಿಂದ ಅವನಿಗೂ ಕೂಡ ತಂದೆಯ ಕಷ್ಟ, ತಂದೆ ಎಲ್ಲ ಹೇಳ್ತಾ ಇದ್ರಲ್ವ, ರೈತರ ಕಷ್ಟಗಳನ್ನು ರೈತನೇ ಬಲ್ಲ ಅಂತ ಹೇಳುವಂತೆ ಅವನ ತಂದೆ ಕೂಡ ರೈತರಾಗಿದ್ದ, ಮ್ಯಾನೇಜರ್ ಆಗಿದ್ದ ಒಂದು ಎಸ್ಟೇಟ್ನಲ್ಲಿ. ಅವನಿಗೆ ಕೂಡ ಎಲ್ಲ ವಿಷಯ ಗೊತ್ತಿತ್ತು. ಅದರಿಂದ ರೈತರ ಮನಸ್ಸನ್ನು ಚೆನ್ನಾಗಿ ತಿಳಿದುಕೊಂಡಿದ್ದ ಶೇರ್ ಷಾ ವ್ಯವಸಾಯ ಅವರ ಶ್ರಮ, ಅವರ ಆಸಕ್ತಿಯ ಮೇಲೆ ಅವಲಂಬಿಸಿರುತ್ತದೆ ಎಂಬುದನ್ನು ಅವನು ತಿಳ್ಕೊಂಡಿದ್ದ. ಅವನು ಅದಕ್ಕೋಸ್ಕರ ಕಂದಾಯವನ್ನು ಸುಧಾರಣೆಯನ್ನು ಮಾಡ್ತಾನೆ. ಮೂರು ಉದ್ದೇಶಗಳಿಂದ ಕೂಡಿದ್ದು ಅವನ ಒಂದು ಭೂಕಂದಾಯದ ಸುಧಾರಣೆ. ಒಂದು, ವ್ಯವಸಾಯೋತ್ಪನ್ನಗಳ ಹೆಚ್ಚಳ. ವ್ಯವಸಾಯಕ್ಕೆ ಬೇಕಾದಂತಹ ಉತ್ಪನ್ನ ಇದೆಯಲ್ಲ, ಅಂದರೆ ಈಗ ನಾವು ಒಂದು ರೈತ ಅಂತ ಇಟ್ಕೊಳ್ಳುವ, ನಮಗೆ ಒಂದು ಗದ್ದೆ ಬೇಸಾಯ ಮಾಡಲಿಕ್ಕೆ ಬೇಕಾದಂತಹ ಉತ್ಪನ್ನಗಳೆಲ್ಲ ಏನೆಲ್ಲ ಬೇಕದಕ್ಕೆ ಅದರನ್ನೆಲ್ಲವನ್ನು ಹೆಚ್ಚಳ ಮಾಡ್ತಾನೆ. ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು. ಬೇಸಾಯವನ್ನು ಮಾಡುವಂತಹ ಜನರಿದ್ದಾರಲ್ಲ ಬೇಸಾಯಗಾರರು, ಅವರ ಒಂದು ಜೀವನ ಸ್ಥಿತಿಯನ್ನು ಉತ್ತಮಪಡಿಸಿದ. ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು, ಕಂದಾಯದಲ್ಲಿ ಕೂಡ ಹೆಚ್ಚಳವನ್ನು ಮಾಡ್ತಾನೆ. ಫಲವತ್ತತೆ ಆಧಾರದ ಮೇಲೆ, ಅಂದರೆ ಒಬ್ಬ ರೈತನಿಗೆ ಒಂದು ಭೂಮಿ ಇದೆ ಅಂತ ಆದರೆ ಅವನಿಗೆ ಆ ಭೂಮಿಯಲ್ಲಿ ಒಳ್ಳೆಯ ಫಸಲಿದ್ದರೆ ಅವನಿಗೆ ಕಂದಾಯವನ್ನು ಹೆಚ್ಚು ಕೊಡಬೇಕಿತ್ತು.
ಫಸಲು ಕಡಿಮೆ ಇದ್ದರೆ ಅವನು ಕಡಿಮೆಯ ಫಸಲನ್ನು ಕೊಡುವಂತಹ ರೀತಿಯಲ್ಲಿ ಇತ್ತು. ಈ ಮೂರು ಪಾಯಿಂಟ್ಸನ್ನು ನೆನಪಲ್ಲಿ ಇಟ್ಕೊಳ್ಳಿ. ಇದು ಭೂಕಂದಾಯದ ಸುಧಾರಣೆಯಲ್ಲಿ ನಾವು ಬರಿಬೇಕಾಗಿರುವಂಥದ್ದು. ವ್ಯವಸಾಯೋತ್ಪನ್ನಗಳ ಹೆಚ್ಚಳ, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು. ಯಾವುದೆಲ್ಲ ಇನ್ನೊಮ್ಮೆ ಹೇಳ್ತೇನೆ. ಭೂ ಕಂದಾಯದ ಸುಧಾರಣೆಗಳು, ವ್ಯವಸಾಯ ಉತ್ಪನ್ನಗಳ ಬೆಳವಣಿಗೆ, ವ್ಯವಸಾಯ ಉತ್ಪನ್ನಗಳ ಹೆಚ್ಚಳ ಮಾಡುವಂಥದ್ದು, ಬೇಸಾಯಗಾರ ಸ್ಥಿತಿಯನ್ನು ಉತ್ತಮಪಡಿಸುವಂಥದ್ದು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವಂಥದ್ದು. ಕಂದಾಯದ ಇಲಾಖೆಯಲ್ಲಿ ಭ್ರಷ್ಟಾಚಾರವನ್ನು ದೂರ ಮಾಡಲು ಪದೇ ಪದೇ ಕಂದಾಯ ಅಧಿಕಾರಿಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾಯಿಸುತ್ತಿದ್ದನು. ನೋಡಿ, ಎಷ್ಟು ಆಲೋಚನೆ ಮಾಡಿದಾನೆ ಶೇರ್ ಷಾ ಅಂದರೆ, ಕಂದಾಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅಂದರೆ ಲಂಚ ತಗೊಳ್ತಾ ಇದ್ದಾರೆ, ಹಣವನ್ನು ತಗೊಳ್ತಾ ಇದ್ದಾರೆ ಅಂತ ಮನಗಂಡಂತಹ ಶೇರ್ ಷಾ ಏನು ಮಾಡ್ತಾನೆ, ಆವಾಗ ಆವಾಗ ನಮ್ಮ ಕಂದಾಯದ ಅಧಿಕಾರಿಗಳನ್ನು ವರ್ಗಾವಣೆ ಕೂಡ ಮಾಡ್ತಾ ಇದ್ದಾರೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಂತ. ಅಂದರೆ ಪರಿಚಯ ಆದ ತಕ್ಷಣ ಜನರಲ್ಲಿ ಭ್ರಷ್ಟಾಚಾರ ಆರಂಭವಾಗ್ತದೆ. ಆದ್ದರಿಂದ ಪರಿಚಯ ಹೆಚ್ಚು ಇರಬಾರ್ದು ಅಂತ ಹೇಳಿ ಕಂದಾಯ ಅಧಿಕಾರಿಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅವನು ವರ್ಗಾವಣೆ ಕೂಡ ಮಾಡ್ತಾ ಇದ್ದ. ಇನ್ನು ಸೈನಿಕ ಸುಧಾರಣೆಯನ್ನು ಮಾಡಿದ. ಏನೆಲ್ಲ ಸೈನಿಕ ಸುಧಾರಣೆಯನ್ನು ಮಾಡಿದ? ಶೇರ್ ಷಾ ದೆಹಲಿಯ ಸಿಂಹಾಸನವನ್ನು ಆಕ್ರಮಿಸಿದ್ದು ತನ್ನ ಸೈನಿಕರ ಬಲದಿಂದ ಎನ್ನುವುದು ಸತ್ಯ. ಯಾಕಂದರೆ ಅವನ ಸೈನಿಕ ಬಲ ಅಷ್ಟು ಉತ್ತಮವಾಗಿತ್ತು. ಕೇಂದ್ರದಲ್ಲಿ ಬಹುದೊಡ್ಡ ಸುಸಜ್ಜಿತ ಸೈನಿಕವನ್ನು ಅವನು ಪಡೆದಿದ್ದ. ಶೇರ್ಷಾನು ಸೈನ್ಯಕ್ಕೆ ನೇಮಕಾತಿಯನ್ನು ಮಾಡುವ ಸಂದರ್ಭದಲ್ಲಿ ತಾನೇ ಖುದ್ದಾಗಿ ಅವರ ಗುಣಗಳನ್ನು ಪರಿಶೀಲಿಸಿ ಆಮೇಲೆ ನೇಮಕ ಮಾಡ್ತಾ ಇದ್ದ. ಅಂದರೆ ಸೀದಾ ಅವರನ್ನು ತಗೊಳ್ತಾ ಇರಲಿಲ್ಲ. ಈಗ ಸೈನ್ಯಕ್ಕೆ ಸೈನಿಕರನ್ನು ನೇಮಕ ಮಾಡಬೇಕಾದ್ರೂ ಕೂಡ ಅವನೇನು ಮಾಡ್ತಾ ಇದ್ದ, ಖುದ್ದಾಗಿ ಬಂದು ಅವರ ಗುಣಗಳನ್ನೆಲ್ಲ ಪರಿಶೀಲನೆಯನ್ನು ಮಾಡಿ ನಂತರ ಶೇರ್ ಷಾ ನೇಮಕ ಮಾಡ್ತಾ ಇದ್ದ. ಹಾಗೆಯೇ ಪದೇ ಪದೇ ಸೈನಿಕ ತಾಣಗಳನ್ನು ಕೂಡ ಭೇಟಿ ಮಾಡ್ತಾ ಇದ್ದ, ಸೈನಿಕರ ಬಗ್ಗೆ ತಿಳ್ಕೊಳ್ತಾ ಇದ್ದ, ಸೈನಿಕರಿಗೆ ಹಣದ ರೂಪದಲ್ಲಿ, ಸೈನ್ಯಾಧಿಕಾರಿಗಳಿಗೆ ಜಹಗೀರುಗಳ ರೂಪದಲ್ಲಿ ಹಣವನ್ನು, ವೇತನವನ್ನು ಕೂಡ ನೀಡ್ತಾ ಇದ್ದ. ಅಲ್ಲಾವುದ್ದೀನ್ ಖಿಲ್ಜಿಯಂತೆ ಸೈನ್ಯದ ವಿವರಗಳುಳ್ಳ ಪಟ್ಟಿಯನ್ನು ಕುದುರೆಗಳಿಗೆ ಮುದ್ರೆಯೊತ್ತುವ ಪದ್ಧತಿಯನ್ನು ಶೇರ್ ಷಾ ಮುಂದುವರಿಸ್ತಾನೆ. ಅಲ್ಲಾವುದ್ದೀನ್ ಖಿಲ್ಜಿ ಒಂದು ಸುಧಾರಣೆಯನ್ನು ಮಾಡ್ತಾನೆ. ಅದರಲ್ಲಿ ಏನು ಮಾಡ್ತಾನೆ ಅಂದರೆ ಸೈನಿಕರ ವಿವರ, ಅವರಲ್ಲಿದ್ದಂತಹ ಕುದುರೆಗಳ ವಿವರ ಎಲ್ಲ ನೋಡಿಕೊಂಡು ಕುದುರೆ ಎಲ್ಲ ಅವ್ಯವಹಾರ ಆಗ್ತಾಯಿತ್ತು. ಸೈನಿಕರು ಏನು ಮಾಡ್ತಾಯಿದ್ರು, ಮೋಸ ಮಾಡ್ತಾಯಿದ್ರು. ತುಂಬ ಜನ ಸೈನಿಕರು ಕುದುರೆಗಳನ್ನು ತೆಗೆದುಕೊಂಡು ಹೋಗಿ ಬೇರೆಯವರಿಗೆ ಮಾರಾಟ ಮಾಡುವ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ರು. ಅದರನ್ನೆಲ್ಲ ತಪ್ಪಿಸಲಿಕ್ಕೆ ಅವತ್ತು ಅಲ್ಲಾವುದ್ದೀನ್ ಖಿಲ್ಜಿ ಏನು ಮಾಡ್ತಾನೆ, ಕುದುರೆಗಳಿಗೆ ಮುದ್ರೆಯನ್ನು ಹಾಕುವಂಥದ್ದು, ಸೈನಿಕರ ವಿವರಗಳನ್ನು ತೆಗೆದುಕೊಳ್ಳುವಂಥದ್ದು, ಅವರ ಪಟ್ಟಿಗಳನ್ನು ತಯಾರು ಮಾಡುವಂಥದ್ದು, ಅವರ ಹಾಜರಾತಿಗಳನ್ನು ಮಾಡುವಂಥದ್ದು, ಆ ರೀತಿಯ ಕೆಲಸಗಳನ್ನು ಮಾಡಿದ್ದ.
ಅದನ್ನೇ ಶೇರ್ ಷಾ ಮುಂದುವರಿಸಿಕೊಂಡು ಹೋಗ್ತಾನೆ. ಯಾಕಂದರೆ ಅದು ಒಳ್ಳೆಯದಿದೆ, ಆ ರೀತಿಯ ಒಂದು ರೂಲ್ಸ್ ನಿಯಮಗಳು ಕೂಡ ತುಂಬ ಚೆನ್ನಾಗಿದೆ. ಇದರಿಂದಾಗಿ ಕುದುರೆ ಮೋಸ ಆಗುವಂಥದ್ದು, ಸೈನಿಕರು ಹೋಗುವಂಥದ್ದು ಅದೆಲ್ಲ ತಪ್ಪಿಸಲಿಕ್ಕೆ ಸಹಾಯ ಆಯಿತು. ಸೈನ್ಯಕ್ಕೆ ಸೇರಿದ ಅಶ್ವಗಳನ್ನು ದುರುಪಯೋಗಪಡಿಸಿಕೊಳ್ಳದಂತೆ ಹಾಗೂ ಸೈನಿಕರಲ್ಲಿ ಶಿಸ್ತು ಕಡಿಮೆಯಾಗದಂತೆ ಮಾಡಲು ಕಠಿಣವಾದ ಕ್ರಮಗಳನ್ನು ಶೇರ್ ಷಾ ವಹಿಸ್ತಾ ಇದ್ದ. ಇಲ್ಲದಿದ್ದರೆ ಏನಾಗ್ತಾ ಇತ್ತು ಅಂದರೆ ಮೋಸ ಆಗ್ತಾ ಇತ್ತು, ಸೈನಿಕರೇ ಮೋಸ ಮಾಡ್ತಾ ಇದ್ದರು, ಸೈನಿಕರು ದುರುಪಯೋಗವನ್ನು ಪಡಿಸ್ತಾ ಇದ್ದರು. ಆದ್ದರಿಂದ ಆ ರೀತಿಯ ಕೆಲವು ಸುಧಾರಣೆಗಳನ್ನು ಅವನು ಮಾಡ್ತಾನೆ. ಪೊಲೀಸ್ ಸುಧಾರಣೆಗಳನ್ನು ಮಾಡ್ತಾನೆ. ಏನು ಪೊಲೀಸ್ ಸುಧಾರಣೆಗಳನ್ನು ಮಾಡುವಂಥದ್ದು? ಶೇರ್ ಷಾ ತುಂಬ ಕಟ್ಟುನಿಟ್ಟಿನ ಶಿಸ್ತಿನ ಮನುಷ್ಯ ಆಗಿದ್ದ. ದೇವರಲ್ಲಿ ಒಳ್ಳೆಯ ಭಯವುಳ್ಳವನು ಕೂಡ ಆಗಿದ್ದ. ತನ್ನ ಪ್ರಜೆಗಳ ಮಾನ ಮತ್ತು ಆಸ್ತಿಪಾಸ್ತಿಗಳನ್ನು ರಕ್ಷಿಸುವುದು ನನ್ನ ಕರ್ತವ್ಯ ಅಂತ ಅವನು ತಿಳ್ತಿದ್ದ. ಸಿವಿಲ್ ಇರ್ಬೋದು, ಮಿಲಿಟರಿ ಕಾರ್ಯಗಳಲ್ಲಿ ಹೆಚ್ಚು ವ್ಯತ್ಯಾಸವಿರಲಿಲ್ಲ ಅವನದು. ಎಲ್ಲ ಸಿವಿಲ್ ಮತ್ತು ಮಿಲಿಟರಿ ಅಧಿಕಾರಿಗಳು ಕಾನೂನು ಶಾಂತಿ ಪಾಲನೆಯಲ್ಲಿ ತೊಡಗಿಸಿಕೊಂಡಿದ್ದರು. ಅಲ್ಲದೆ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ನೀಡುವ ಅಧಿಕಾರ ಕೂಡ ಅವನಿಗಿತ್ತು. ಶೇಖ್ದಾರ್, ಮುಖ್ಯ ಶೇಖ್ದಾರ್, ಮುನ್ಸಿಫಲ್ಗಳು, ಫೌಜ್ದಾರರು ಅವರವರ ಸ್ಥಳಗಳಲ್ಲಿ ಶಾಂತಿಯನ್ನು ಕಾಪಾಡುವ ಹೊಣೆಗಾರಿಕೆ ಅವರವರೇ ಹೊಂದಿದ್ದರು. ಒಂದು ವೇಳೆ ತಪ್ಪಿದರೆ ಶಿಕ್ಷೆ ಇತ್ತು. ಆ ಶಿಕ್ಷೆ ಬಹಳ ಕ್ರೂರವಾಗಿತ್ತು. ಶೇರ್ಷಾನ ಪರಿಣಾಮಕಾರಿ ಪೊಲೀಸ್ ವ್ಯವಸ್ಥೆಯನ್ನು ಅಬ್ಬಾಸ್ ಅವರು ಹೊಗಳ್ತಾ ಇದ್ದರು. ವಯಸ್ಸಾದ ಹೆಂಗಸರು ಬುಟ್ಟಿಯ ತುಂಬ ಬಂಗಾರದ ಒಡವೆಗಳನ್ನು ಹೊತ್ತುಕೊಂಡು ಒಂದು ಕಡೆಯಿಂದ ಮತ್ತೊಂದು ಕಡೆ ಪ್ರಯಾಣ ಮಾಡಿದರೂ ಕೂಡ ಕಳ್ಳಕಾಕರ ಭಯ ಇರಲಿಲ್ಲ. ಶೇರ್ಷಾನ ಆಡಳಿತದಂಥ ಸಮಯದಲ್ಲಿ ಯಾವುದೇ ರೀತಿಯ ಕಳ್ಳಕಾಕರ ಭಯ ಇರಲಿಲ್ಲ. ಶೇರ್ಷಾನು ವಿಧಿಸುತ್ತಿದ್ದ ಕಠಿಣ ಶಿಕ್ಷೆಗೆ ಹೆದರಿ ಕಳ್ಳತನವನ್ನು ಮಾಡ್ತಾನೆ ಇರಲಿಲ್ಲ. ಇನ್ನು ಕೊನೆಯದಾಗಿ ನ್ಯಾಯಾಂಗ ಸುಧಾರಣೆ. ನ್ಯಾಯಾಂಗ ಸುಧಾರಣೆಗಳನ್ನು ಮಾಡ್ತಾನೆ. ಧರ್ಮಗುಣ ಪ್ರಾಮಾಣಿಕತೆಗಳಿಗೆ ಹೆಸರಾದಂತಹ ಶೇರ್ ಷಾ. ಶೇರ್ ಷಾ ತುಂಬ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದ, ದಕ್ಷ ಆಡಳಿತಗಾರ ಆಗಿದ್ದ. ಮೊದಲು ಸೈನ್ಯಾಧಿಕಾರಿಯಾಗಿದ್ದ, ಅದಾದ ಮೇಲೆ ರಾಜ ಆಗ್ತಾನೆ. ಒಳ್ಳೆಯ ಹೆಸರಿದ್ದ ಅವನಿಗೆ. ಜನರಿಗೆ ಒಳ್ಳೆಯದಾಗಬೇಕು ಎಂಬುವಂಥ ಒಂದು ಮನಸ್ಸು ಅವನಿಗಿತ್ತು. ಅವನು ಪ್ರಜೆಗಳ ಮನಸ್ಸಿನಲ್ಲಿ ನಿರಂತರವಾಗಿ ಅವನು ನೆಲೆಯಿದ್ದ. ಯಾಕಂದರೆ ಪ್ರಜೆಗಳಿಗೆ ಒಳ್ಳೆಯದನ್ನು ಮಾಡ್ತಾ ಹೋದ. ಪ್ರಜೆಗಳಿಗೆ ಕಷ್ಟ ಆಗಬಾರ್ದು, ಒಳ್ಳೆಯದಾಗಬೇಕು ಎನ್ನುವಂಥದ್ದು ಮನಸ್ಸು ಅವನಿಗಿತ್ತು. ಎಲ್ರಿಗೂ ಸಮಾನವಾದ ನ್ಯಾಯ ಕೊಡಬೇಕು, ಯಾರಿಗೂ ಅನ್ಯಾಯ ಆಗಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು ಎನ್ನುವಂಥ ಹೊಣೆಗಾರಿಕೆ ಅವನಲ್ಲಿತ್ತು. ಅವನು ಆ ರೀತಿಯ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ರೀತಿಯ ಒಂದು ಉತ್ತಮ ಆಡಳಿತಗಾರನಾಗಿ ಹೋಗ್ತಾನೆ. ಎಲ್ಲ ಪ್ರಜೆಗಳ ಮನಸ್ಸಿನಲ್ಲಿಯೂ ಕೂಡ ಶೇರ್ಷ ಇರ್ತಾನೆ. ಅವನ ಆಡಳಿತದ ಸಮಯದಲ್ಲಿ ಯಾವ ಅವನ ಪ್ರಕಾರ ಕಳ್ಳತನ, ದರೋಡೆ, ಕೊಲೆ ಇವುಗಳು ಸ್ಥಳೀಯರಿಗೆ ತಿಳಿಯದೆ ನಡೆಯಲು ಸಾಧ್ಯವಿರಲಿಲ್ಲ. ಸ್ಥಳೀಯರಿಂದಲೇ ಆಗ್ತಾಯಿತ್ತು. ಅದರಿಂದ ಸ್ಥಳೀಯರನ್ನು ಹೊಣೆಗಾರರನ್ನಾಗಿ ಮಾಡಿದರೆ ಅಪರಾಧಗಳನ್ನು ತಡೆಯಬಹುದು ಎನ್ನುವುದು ಅವನ ದೃಷ್ಟಿಯಲ್ಲಿತ್ತು. ನೋಡಿ, ಅವನ ಯೋಚನೆ ಎಷ್ಟಿತ್ತು ಅಂದರೆ, ಈಗ ಕಳ್ಳತನ ಆಗಿರ್ಬೋದು, ಕೊಲೆ ಆಗಿರ್ಬೋದು, ಎಲ್ಲ ಕೂಡ ಸ್ಥಳೀಯರ ಒಂದು ಜವಾಬ್ದಾರಿಯಿಂದ ಆಗುವಂಥ, ಅಂದರೆ ಸ್ಥಳೀಯರ ಒಂದು ಕೈಯಿಂದ ಆಗುವ ಕಾರಣ ಸ್ಥಳೀಯರಿಗೆ ಅದನ್ನು ಜವಾಬ್ದಾರಿಯನ್ನು ಕೊಡುವಂಥದ್ದು. ನೀವೇ ನೋಡಿಕೊಳ್ಳಿ, ಕಳ್ಳತನ ಆಗದಂತೆ ನೋಡಿಕೊಳ್ಳಿ ಎನ್ನುವಂಥದ್ದನ್ನು ಅವರಿಗೆ ಕೊಟ್ಟು ಬಿಟ್ಟರೆ ಅಂತಹ ಸಂದರ್ಭದಲ್ಲಿ ಕಳ್ಳತನ ಆಗಲಿಕ್ಕಿಲ್ಲ ಎನ್ನುವಂಥ ನಂಬಿಕೆ ಅವನಲ್ಲಿ. ಆದ್ದರಿಂದ ಅವನ ಸಮಯದಲ್ಲಿ ಕಳ್ಳತನ ಇರಲಿಲ್ಲ, ಹೆದರಿಕೆ ಇರಲಿಲ್ಲ.
ಅದಾದ ಮೇಲೆ ಜನೋಪಯೋಗಿ ಕ್ರಮಗಳನ್ನೆಲ್ಲ ಮಾಡ್ತಾನೆ. ಬೇರೆ ಬೇರೆ ರೀತಿಯ ಜನೋಪಯೋಗಿ ಕ್ರಮಗಳನ್ನೆಲ್ಲ ಮಾಡ್ತಾನೆ. ಸರಾಯಗಳು, ಗುಪ್ತದಳಗಳನ್ನು ಮಾಡ್ತಾನೆ, ನಾಣ್ಯಗಳ ಸುಧಾರಣೆಗಳನ್ನೆಲ್ಲ ಮಾಡ್ತಾನೆ, ಶೇರ್ಷಾನ ಕಟ್ಟಡಗಳು ಅಂತ ಕಟ್ಟಡಗಳನ್ನೆಲ್ಲ ನಿರ್ಮಾಣ ಮಾಡ್ತಾನೆ, ಶೇರ್ಷಾನ ಔದಾರ್ಯತೆಗಳು ಎಲ್ಲ ಮಾಡ್ತಾನೆ. ಕೊನೆಯದಾಗಿ ಸೂರ್ಮನೆತನದ ಅವನತಿ ಕೂಡ ಆಗುವಂಥದ್ದು ಕಾಣ್ಬೋದು. ಇವೆಲ್ಲವೂ ಕೂಡ ಶೇರ್ ಷಾನ ಸುಧಾರಣೆಗಳಲ್ಲಿ ಬರುವಂಥದ್ದು. ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ, ಇದನ್ನು ಓದಲೇಬೇಕು. ಇದರಲ್ಲಿ ಬೇರೆ ಬೇರೆ ಕೇಂದ್ರಾಡಳಿತ ಸುಧಾರಣೆ, ಭೂಕಂದಾಯ ಸುಧಾರಣೆ, ಪ್ರಾಂತ್ಯಾಡಳಿತ ಸುಧಾರಣೆ, ನ್ಯಾಯಾಂಗ ಸುಧಾರಣೆ, ಪೊಲೀಸ್ ಸುಧಾರಣೆ, ಸೈನಿಕ ಸುಧಾರಣೆ ಎಲ್ಲವೂ ಕೂಡ ಒಟ್ಟಿಗೆ ಜೊತೆಯಾಗಿ ನಾವು 15 ಅಂಕಕ್ಕೆ ಬರೀಬೇಕಾಗ್ತದೆ. ಪ್ರತ್ಯೇಕವಾಗಿ ಅವರು ಕೇಳಿದಾಗ ಶೇರ್ ಷಾನ ಭೂಕಂದಾಯದ ಸುಧಾರಣೆಗಳು ಎಂದು ಪ್ರತ್ಯೇಕವಾಗಿ ಕೇಳಿದರೆ ನಾವು ಪ್ರತ್ಯೇಕವಾಗಿ ಕೂಡ ಬರೀಬೇಕಾಗ್ತದೆ. ಅದರಲ್ಲಿ 3 ಪಾಯಿಂಟ್ಸ್ ಇದೆ. ಆ 3 ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಂಡ್ರಾಯಿತು. ಇನ್ನು ಪುಟ ಸಂಖ್ಯೆ 33ರಲ್ಲಿ ಶೇರ್ ಷಾನ ಸುಧಾರಣೆಗಳ ಬಗ್ಗೆ ಸಂಪೂರ್ಣವಾಗಿ ಇದೆ. ಒಮ್ಮೆ ಓದ್ಕೊಳ್ಳಿ, ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ತುಂಬಾ ಸುಲಭವಾಗಿದೆ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಅರ್ಥ ಮಾಡಿಕೊಂಡು ಓದಿದರೆ ನಿಮಗೆ ಯಾವತ್ತೂ ಅದು ನೆನಪಲ್ಲಿ ಇರಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಸಾಧ್ಯ ಆದಷ್ಟು ವೀಡಿಯೋಗಳನ್ನು ಮಾಡಲು ಪ್ರಯತ್ನಿಸ್ತೇನೆ. ಎಲ್ಲವನ್ನು ಜೊತೆಯಾಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ನನಗೂ ಕೂಡ ಸಮಯದ ಅಭಾವ ಇರುವುದರಿಂದ ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ.